ನೀವು ಬಳಸ್ತಾ ಇದ್ದೀರಾ ಸಾರ್ವಜನಿಕ ಸಾರಿಗೆಯನ್ನು ನೀವು ನಮಗೆ ಉದ್ದೇಶ ಉಪದೇಶ ಮಾಡೋಕ್ಕಿಂತ ಮುಂಚೆ ನೀವು ಬಳಸ್ತಿದ್ದೀರಾ ಅಂತ ಮೊದಲು ನೋಡಿ ನೀವು ಬಳಸ್ತಿಲ್ಲ ಶೋ ಮಾಡೋದಕ್ಕೋಸ್ಕರ ಒಂದಿನ ಹೋಗಿ ಬಂದೆ ಅನ್ನೋದಲ್ಲ ನೀವು ಬಳಸೋ ಮೂಲಕ ಅದನ್ನ ಜನರಿಗೆ ನಮ್ಗೆ ಉಪದೇಶ ಮಾಡೋದಕ್ಕೊಂದು ಮತ್ ಇನ್ನೊಂದು ಬಹಳ ಮುಖ್ಯವಾದಂತ ಅಂಶ ನೀವು ಮೆಟ್ರೋ ಬಗ್ಗೆ ಮಾತಾಡ್ತಾ ಇದ್ರೆ ಮೆಟ್ರೋ ವೀಸುಬಲ್ ಆ ಮೆಟ್ರೋ ನಮಗೆ ಅನುಕೂಲ ಆಗುತ್ತಾ ಅಥವಾ ಟನಲ್ ಅನುಕೂಲ ಆಗತ್ತಾ ಅಂತ ನೀವು ಮುಂಬೈಯಿಂದ ಅಹಮದಾಬಾದ್ಗೆ ಟ್ರೈನ್ ಅನ್ನು ಮಾಡ್ತಿದ್ರು ಬುಲೆಟ್ ಟ್ರೈನ್ ಅನ್ನ ಬಡೂರು ಹೋಗೋಕ್ಕಾಗತ್ತ ಅದ್ರೊಳಗೆ ಶ್ರೀಮಂತರೇ ಓಡಾಡೋದಕ್ಕೆ ಶ್ರೀಮಂತರಿಗಾಗೇ ಮಾಡ್ತಿರುವಂತ ಬುಲೆಟ್ ಟ್ರೈನ್ ಆಗಿದೆ ಅದು ನೀವು ಪ್ರಕೃತಿ ಬಗ್ಗೆ ಮಾತಾಡ್ತಾ ಇದ್ರೆ ಅದ್ರ ಮಧ್ಯೆ ಮಾತಿನ ಮಧ್ಯೆ ಹಿಮಾಲಯನ್ನ ಹಿಮಾಲಯವನ್ನ ಕೊರಿಬೇಕಾದ್ರೆ ನಿಮ್ ಪ್ರಕೃತಿ ಬಗ್ಗೆ ಯೋಚನೆ ಬರಲಿಲ್ಲ ಬೆಂಗಳೂರಲ್ಲಿ ಮಾತ್ರ ಪ್ರಕೃತಿ ಯೋಚನೆ ಆಗೋಯ್ತಾ ನಿಮ್ಗಾದ್ರೆ ಸರಿ ಆಯ್ತು ಒಂದ್ ನಿಮಿಷ ಶ್ರೀಮಂತರಿ ಬಗ್ಗೆ ಮಾತಾಡ್ತಿದ್ರೆ ಮುಗಿಸ್ಬಿಡ್ತೀನಿ ಶ್ರೀಮಂತರಿ ಬಗ್ಗೆ ಮಾತಾಡ್ತಾ ಇದ್ರೆ ಶ್ರೀಮಂತರಿಗೋಸ್ಕರ ಮಾಡ್ತಿರುವಂತ ರಸ್ತೆ ಇದು ಟನಲ್ ರಸ್ತೆ ಅಂತ ಹೌದು ಹಂಗೆ ಅನ್ಕೋಣ ಒಂದು ಕ್ಷಣಕ್ಕೆ ಯಾಕೆ ಸ್ವಾಮಿ ಶ್ರೀಮಂತರು ಟ್ಯಾಕ್ಸ್ ಕಟ್ಟಲ್ವಾ ಶ್ರೀಮಂತರು ದುಡ್ಡಲ್ಲಿ ಶ್ರೀಮಂತರಿಗಾಗಿ ನಾವು ಒಂದು ರಸ್ತೆ ಮಾಡ್ತೀವಿ ತಪ್ಪು ಸಾರ್ವಜನಿಕ ಸಾರಿಗೆ ಉಪಯೋಗಿಸ್ತೀರಾ ಅಂತ ನೀವು ಕೇಳಿದ್ರಿ ಎಲ್ಲೆಲ್ಲಿ ಮೆಟ್ರೋಲ್ ಹೋಗಬಹುದು ನನ್ನ ವೈಯಕ್ತಿಕ ಕಾರ್ಯಕ್ರಮ ಇರಲಿ ಸಾರಿಗೆ ಸರ್ಕಾರಿ ಕಾರ್ಯಕ್ರಮ ಇರಲಿ ಮೆಟ್ರೋ ಕನೆಕ್ಟಿವಿಟಿ ಇರುವಂತ ಎಲ್ಲಾ ಕಡೆ ನಾನು ಮೆಟ್ರೋಲ್ ಹೋಗ್ತೀನಿ ಪ್ರತಿ ಸತಿ ಮೆಟ್ರೋಲ್ ಹೋದಾಗ್ಲು ಕೂಡ ಅದನ್ನ ಫೋಟೋ ಹಾಕುವಂತ ಒಂದು ಇದಕ್ಕೆ ಬಂದಿಲ್ಲ ಯಾಕೆಂದ್ರೆ ನನಗೊಂದು ನಾರ್ಮಲ್ ಆಕ್ಟಿವಿಟಿ ಮಧ್ಯಾಹ್ನ ನೀವು ಇವತ್ತು ಊಟ ಮಾಡ್ತೀರಾ ಫೋಟೋ ಹಾಕ್ತಿವ ಮಧ್ಯಾಹ್ನ ಊಟ ಮಾಡಿದೆ ನಾನು ಅಂತ ದಿನ ಬೆಳಗ್ಗೆ ಬಟ್ಟೆ ಹಾಕೋತಿ ಹಲ್ಲೂಚ್ೀವಿ ಇವತ್ ಬೆಳಗ್ಗೆ ನಾನು ಅಲ್ಲೂಚದೆ ಅಂತ ಫೋಟೋ ಹಾಕ್ತಿವ ಒಂದು ಸಹಜವಾದಂತ ಆಕ್ಟಿವಿಟಿ ಅದು ಯಾರು ಬಹಳ ದೊಡ್ಡ ವಿ ಐ ಪಿಗಳಿರ್ತಾರೆ ಇರ್ತಾರೆ ಯಾವಾಗ್ಲೋ ಒಂದ್ ಸತಿಗೆ ಮೆಟ್ರೋಲ್ ಹೋಗ್ತಾರೆ ಅವ್ರಿಗೆ ಹಂಗ ಆಗ್ಬಹುದು ಒಂದ್ ಕೆಲ್ಸ ಮಾಡಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹೋಗಿ ತೇಜಸ್ವಿ ಸೂರ್ಯ ಹ್ಯಾಶ್ ಟ್ಯಾಗ್ ಅಂತ ಹಾಕ್ಬಿಟ್ಟು ಸುಮ್ಮನೆ ಸರ್ಚ್ ಮಾಡಿ ಒಂದ್ ಐವತ್ತು ಫೋಟೋ ಯಾರಾದ್ರೂ ಸಾರ್ವಜನಿಕರು ಮೆಟ್ರೋಲಿ ನಾನು ಓಡಾಡದಾಗ ತಕೊಂಡು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡಿರ್ತಾರಲ್ಲ ಆ ಫೋಟೋ ನಿಮಗ್ ಸಾಕ್ಷಿಗಳಲ್ಲಿ ಸಿಕ್ತವೆ ಇದು ಮೊದಲನೇದು ಎರಡನೇದು ಶ್ರೀಮಂತರಿಗೋಸ್ಕರನೇ ನಾವು ಮಾಡ್ತಿದೀವಿ ಅಂತ ಹೇಳಿದ್ರೆ ಅದ್ರಲ್ಲಿ ಏನ್ ತಪ್ಪು ಅಂತ ಕೇಳಿದ್ರಿ ಎರಡು ಉತ್ತರ ಒಂದು ಬುಲೆಟ್ ಟ್ರೈನ್ ಇರುವಂತದ್ದು ಅಹಮದಾಬಾದಿಂದ ಇನ್ನೊಂದ್ ಯಾವ್ದೋ ದೂರ್ ದೂರದ ಊರಿಗೆ ಹೋಗಕ್ಕೆ ಮುಂಬೈಯಿಂದ ಅಹಮದಾಬಾದಿಗೆ ಮೇಕ್ರಿ ಸರ್ಕಲ್ ಇಂದ ಡೈರಿ ಸರ್ಕಲ್ಗಲ್ಲ ನಮ್ಮ ಊರಿಂದ ಈ ಊರಿಂದ ಸರ್ ನಾವು ಟೋಲ್ ಕಟ್ಟೋದು ಯಾವಾಗ ಟೋಲ್ ಕಟ್ಟೋದು ಇನ್ ಒಂದು ಊರಿಂದ ಇನ್ ಯಾವ್ದೋ ದೂರದ ಊರಿಗೆ ಹೋಗ್ತಿದೀವಿ ಅಂತಂದ ಕಟ್ಟಿವಿ ಟೋಲು ದಿನನಿತ್ಯ ಓಡಾಡೋ ರೋಡಿಗೆ ನಾಳೆ ಬೆಳಗ್ಗೆಯಿಂದ ನೀನು ಆರ್ನೂರ ಅರವತ್ತು ರೂಪಾಯಿ ಕಟ್ಟಬೇಕು ಅಂತಂದ್ರೆ ಆರ್ನೂರ ಅರವತ್ತು ರೂಪಾಯಿ ಪ್ರತಿ ದಿವಸ ಕಟ್ಬೇಕು ಅಂತಂದ್ರೆ ಹಂಗಿದ್ರೆ ಒಂದ್ ನಿಮಿಷ ಅಲ್ಲ ಒಂದ್ ನಿಮಿಷ ಹಂಗಿತ್ತು ಅಂದ್ರೆ ಒಂದ್ ನಿಮಿಷ ಬೇಕಾದವ್ ಕಟ್ ಒಂದ್ ನಿಮಿಷ ನಿಮಿಷ ಬೇಕಾದವ್ರು ಕಟ್ಕೋತಾರೆ ಅನ್ನೋದಾದ್ರೆ ಈ ಪ್ರಾಜೆಕ್ಟ್ ವಯಬಲ್ ಅಲ್ಲ ಅನ್ನೋ ಕಾರಣಕ್ಕೆ ಏಳು ಸಾವಿರದ ಐನೂರು ಕೋಟಿ ರೂಪಾಯಿ ಒಬ್ಬ ಸಾಮಾನ್ಯ ಚಪ್ಪಲಿ ಹೊಲಿಯುವಂತ ಒಬ್ಬ ವ್ಯಕ್ತಿನೂ ಕಟ್ಟಿರುವಂತ ಟ್ಯಾಕ್ಸ್ ನ ಹಣವನ್ನ ನೀವು ಕಾಂಟ್ರಾಕ್ಟರ್ ಗಿಫ್ಟ್ ಯಾಕೆ ಹೋಗ್ತಾ ಇದೀರಾ ಕಟ್ಕೊಳ್ಳಿ ಅವ್ರ ದುಡ್ಡಲ್ಲಿ ಐದು ಸಾವಿರ ರೂಪಾಯಿ ಟೋಲ್ ಮಾಡಿ ಅವಾಗ ಇವತ್ತು ನಿನ್ನೆ ನಾನು ಒಂದು ಕಾಮೆಂಟ್ ನೋಡಿದೆ ಅದನ್ನ ಇವತ್ತು ಹಾಕಬೇಕಿತ್ತು ಸೋಷಿಯಲ್ ಮೀಡಿಯಾದ ಮತ್ತೆ ಒಬ್ಬ ವ್ಯಕ್ತಿ ಹಾಕಿದ್ದು ನಾನು ಪೋರ್ಟರ್ನ ಡೆಲಿವರಿ ಪಾರ್ಟ್ನರ್ ನಾನು ದುಡಿಯೋ ಅಂತ ಪ್ರತಿ ರೈಡ್ ಮೇಲೂ ಕೂಡ ನಾನು ಹತ್ತೆರಡು ಪರ್ಸೆಂಟ್ ಟ್ಯಾಕ್ಸ್ ಕಟ್ತೀನಿ ಆದ್ರೆ ನಾನ್ ಕಟ್ತಾ ಇರುವಂತ ಟ್ಯಾಕ್ಸ್ ನ ಹಣದಿಂದ ಬಿಲ್ಡ್ ಆಗ್ತಾ ಇರುವಂತ ಈ ಟನಲ್ ರಸ್ತೆ ಒಳಗಡೆ ನನಗೆ ಎಂಟ್ರಿ ಇಲ್ಲ ಅಂದ್ರೆ ನನಗೆ ಧಿಕ್ಕಾರ ಅಂತ ಅವ್ನು ಬರೆದಿದ್ದ ಮೈಸೂರು ಬೆಂಗಳೂರು ಮೈಸೂರು ದಾವಣಗೆರೆ ಇದು ನ್ಯಾಷನಲ್ ಹೈವೇ ಇದು ನೀವು ಸಿಟಿ ಈಗ ನಾಳೆ ಬೆಳಗ್ಗೆ ಒಂದು ನಿಮಿಷ ನಿಮಿಷ ಒಂದು ನಿಮಿಷ ನಾಳೆ ಬೆಳಗ್ಗೆ ಒಂದು ನಿಮಿಷ ಒಂದೇ ನಿಮಿಷ ನಾಳೆ ಬೆಳಗ್ಗೆ ನಾಳೆ ಬೆಳಗ್ಗೆ ಈಗ ಇನ್ನೊಂದು ಐಡಿಯಾ ಮಾಡ್ತಾ ಇದಾರೆ ಈಗ ನೆನ್ನೆ ಪೇಪರ್ ಅಲ್ಲಿ ಓದ್ದೆ ಚಿಕ್ ಚಿಕ್ ಟನಲ್ ಮಾಡ್ತಾರಂತೆ ಒಂದು ಕಿಲೋಮೀಟರ್ದು ಆಯ್ತಾ ನಾನು ಇನ್ನೂ ಹೇಳ್ತಿದ್ದೀನಿ ಪರ್ಸೆ ನಾವು ಟನಲ್ ಅನ್ನು ವಿರೋಧ ಮಾಡ್ತಾ ಇಲ್ಲ ಎಲ್ಲಿಗೆ ಬೇಕು ಅಲ್ಲಿ ಕರೆಕ್ಟ್ ಆಗಿ ಸ್ಟಡಿ ಮಾಡಿ ಉಪಯೋಗ ಆಗತ್ತ ನೋಡ್ ಮಾಡಿ ಅದ್ರಲ್ಲಿ ನೀವು ಮಾಡಿಲ್ಲ ಆದ್ರೆ ನಾಳೆ ಬೆಳಗ್ಗೆ ನೀವು ಒಂದೊಂದು ಕಿಲೋಮೀಟರ್ಗೂ ಐನೂರು ಕಿಲೋಮೀಟರ್ಗೂ ಐನೂರ ಐವತ್ತು ಮೀಟರ್ಗೂ ಇನ್ನೊರ್ಗೂ ಟನಲ್ ಮಾಡಿ ಪ್ರತಿ ಕಡೆಗೂ ನೀವು ಟೋಲ್ ಇಡ್ತಾ ಬಂದ್ರೆ ಈ ಜೈನಗರದಿಂದ ಮಲ್ಲೇಶ್ವರಕ್ಕೆ ಹೋಗಬೇಕು ಅಂದ್ರೆ ಅಥವಾ ಜೈನಗರದಿಂದ ಬಸವನಗುಡಿಗೆ ಬರಬೇಕು ಅಂದ್ರೆ ಪ್ರತಿ ದಿವಸ ಟೋಲ್ ಕಟ್ಕೊಂಡು ಬರಬೇಕು ಅಂತಂದ್ರೆ ಏನ್ ಸರ್ಕತೆ ಉಸಿರಾಡಕ್ಕೂ ಟ್ಯಾಕ್ಸ್ ಕಟ್ಟಬೇಕಾಗತ್ತ ಆಮೇಲೆ ನಿಮಗೆ ಗೊತ್ತಿರಬಹುದು ಕೇಂದ್ರ ಸರ್ಕಾರ ಮಿನಿಸ್ಟ್ರಿ ಆಫ್ ರೋಡ್ ಟ್ರಾನ್ಸ್ಪೋರ್ಟ್ ಒಂದು ಇಪ್ಪತ್ತು ದಿವಸಗಳ ಹಿಂದೆ ಒಂದು ಟೋಲ್ ಪಾಲಿಸಿ ಬಿಡುಗಡೆ ಮಾಡಿದೆ ಏನದು ದೇಶದಲ್ಲಿ ಯಾವುದೇ ಕಡೆಗೆ ನೀವು ರೋಡ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಹೋಗ್ತೀರಾ ಅಂದ್ರೆ ಒಂದು ಆನ್ಯುವಲ್ ಪಾಸ್ ಕೊಡ್ತಾ ಇದಾರೆ ಎಷ್ಟು ರೂಪಾಯಿಗೆ ಮೂರು ಸಾವಿರ ರೂಪಾಯಿಗೆ ಆನ್ಯುವಲ್ ಪಾಸ್ ದಿನಾ ಓಡಾಡ್ಬೋದು ದಿನಾ ಇಲ್ಲಿ ನಿಮ್ಮ ಹತ್ರ ಕಾರ್ ಪೆಟ್ರೋಲ್ ಇದೆ ಅಂದ್ರೆ ದಿನ ಇಲ್ಲಿಂದ ಬೆಳಗಾವಿ ಬೆಳಗಾಂ ಬೆಂಗಳೂರು ದಿನ ಮಾಡಬಹುದು ಮೂರ್ ಸಾವಿರ ರೂಪಾಯಿ ವರ್ಷಕ್ಕೆ ಆದ್ರೆ ನೀವು ಇಲ್ಲಿ ಹೆಬ್ಬಾಳದಿಂದ ಮೇಕ್ರಿ ಸರ್ಕಲ್ ಮೇಕ್ರಿ ಸರ್ಕಲ್ ಇಂದ ಡೈರಿ ಸರ್ಕಲ್ ಮಾಡ್ತಾ ಇರೋದಕ್ಕೆ ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಟೋಲ್ ಹೇಳಿ ಸರ್ ನಮಸ್ತೆ ಇನ್ನು ನಿಮ್ಮ ಸ್ಟೇಟ್ಮೆಂಟ್ ಇದೆಯಲ್ಲ ರಾಹುಲ್ ಗಾಂಧಿ ಅವ್ರು ಹೇಳ್ತಾರಲ್ಲ ನೀವು ಶ್ರೀಮಂತರಿಗೆ ಮಾಡ್ತಾ ಇದ್ರೆ ಪ್ರಾಜೆಕ್ಟ್ ನ ಎಕ್ಸ್ಕ್ಲೂಸಿವ್ ಶ್ರೀಮಂತರಿಗೆ ಮಾಡ್ತಾ ಇದ್ರೆ ಕಾಂಗ್ರೆಸ್ ಕ ಹಾತ್ ಆಮ್ ಕೆ ಸಾಥ್ ಅನ್ನೋದು ನಾಳೆ ಬೆಳಗ್ಗೆಯಿಂದ ನಿಲ್ಸಿ ಕಾಂಗ್ರೆಸ್ ಕ ಹಾತ್ ಅಮಿರೋನ್ ಕೆ ಸಾತ್ ಅನ್ನೋದನ್ನ ಎಲ್ಲ ಕಡೆ ಹೇಳ್ತೀವಿ ನಾವು ಯಾವತ್ತು ಥಿಂಕ್ ಮಾಡಬೇಕಾದ್ರೆ ಒಂದು ವಾಸ್ತವಾಂಶ ಏನಿದೆ ಅನ್ನೋದನ್ನ ನಾವು ಅರ್ತ್ಕೊಂಡು ಮಾತಾಡಬೇಕು ಸರ್ ಈಗ ಕಾರ್ಗಳ ಪ್ರಮಾಣ ಅಷ್ಟಿದ್ದಾಗ ಹತ್ತು ಲಕ್ಷಕ್ಕಿಂತಲೂ ಹೆಚ್ಚು ಬೆಲೆ ಬಾಳುವ ಒಂದು ಕಾರ್ ಇಟ್ಕೊಂಡಿರೋ ಒಬ್ಬ ವ್ಯಕ್ತಿ ಇವತ್ತು ಸಿಲ್ಕ್ ಬೋರ್ಡ್ ಇಂದ ಹೆಬ್ಬಾಳಕ್ಕೆ ನಾನು ದುಡ್ಡು ಕೊಟ್ಟು ಹೋಗ್ತೀನಿ ಅನ್ನೋದ್ರಲ್ಲಿ ಏನು ತಪ್ಪಿರಲ್ಲ ಸರ್ ಆತ ಬರೆಸಬಲ್ಲ ಅದ ಅವನು ಮಿಡ್ಲ್ ಬಡವನ ಹೈ ಕ್ಲಾಸ್ ಅಂತ ನಾವು ಹೇಳೋದು ಬೇಡ ಅವನ ಅವಶ್ಯಕತೆಗೆ ಅವನು ಹೋಗ್ಲಿ ಅದರಲ್ಲಿ ತಪ್ಪೇನಿದೆ ಎರಡನೇದು ಸರ್ ದೇಶವ್ಯಾಪಿಯಾಗಿ ಎಪ್ಪತ್ತೈದು ಟನಲ್ ಪ್ರಾಜೆಕ್ಟ್ಗಳು ನಡೀತಿದೆ ಎಲ್ಲಾ ಕಡೆ ನೀವ್ ಹೇಳುವಂತಹ ಇಷ್ಟು ಕಷ್ಟ ನಷ್ಟಗಳು ಇದ್ದೇ ಇದೆ ಆದ್ರೆ ನೀವೆಲ್ಲೂ ಪ್ರಶ್ನೆ ಮಾಡಲ್ಲ ಬರೀ ಇಲ್ಲಿ ಮಾತ್ರ ಪ್ರಶ್ನೆ ಮಾಡ್ತೀರಾ ಆರ್ನೂರ ಅರವತ್ತು ರೂಪಾಯಿ ನೀವು ಕೊಟ್ಕೊಳ್ಳಿ ಟನಲ್ ರೋಡ್ ಮಾಡಿ ಬೇರೆಯವ್ರು ಯಾರಿಗೂ ತೊಂದರೆ ಆಗದಲ್ಲೇ ಇರೋ ರೀತಿ ಮಾಡಿ ಸ್ಟಡಿ ಮಾಡಿ ನಿಮ್ಗೆ ಗೊತ್ತು ನೀವು ಎನ್ವಿರಾನ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಡಿಕ್ಲೇರ್ ಮಾಡ್ಕೊಂಡ್ಬಿಟ್ಟಿದೀರಲ್ಲ ಒಂದ್ ನಿಮಿಷ ನೀವು ಡಿಕ್ಲೇರ್ ಎನ್ವಿರಾನ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಆಗದೇ ಇಲ್ಲ ನಮ್ಗೆ ಯಾವ್ದೇ ಸಮಸ್ಯೆ ಬರಲ್ಲ ಅಂತ ಡಿಕ್ಲೇರ್ ಮಾಡ್ಬಿಟ್ಟಿದೀರಲ್ಲ ನೀವು ಆ ರಿಪೋರ್ಟ್ ಕೊಡಿ ಮೊದಲನೇದು ಎರಡನೇದು ಶ್ರೀಮಂತರಿಗೋಸ್ಕರನೇ ನೀವು ಮಾಡ್ತಿದೀರಾ ಅವ್ರು ಹೆಂಗ್ ಕೊಟ್ಕೋತಾರೆ ಅನ್ನೋದಾದ್ರೆ ವಯಬಿಲಿಟಿ ಗ್ಯಾಪ್ ಫಂಡಿಂಗ್ ಯಾಕೆ ಕೊಡ್ತೀರಾ ಟನಲ್ ಆರ್ನೂರ ಅರವತ್ತು ರೂಪಾಯಿ ಟೋಲ್ ಬದ್ರು ಐದ್ ಸಾವಿರ ರೂಪಾಯಿ ಮಾಡಿ ಬೇರೆ ಯಾವ ಪ್ರಾಜೆಕ್ಟ್ ಅಲ್ಲೂ ಇದೊಂದು ಕುತೂಹಲ ಇದೆ ತೇಜಸ್ವಿ ಸೂರ್ಯ ಅವರೇ ಬೇರೆ ಯಾವ ಪ್ರಾಜೆಕ್ಟ್ ಅಲ್ಲೂ ಕೂಡ ಟೆಂಡರ್ ಪ್ರೊಸೆಸ್ ಆಗುವಾಗ ವೈಯಬಿಲಿಟಿ ಗ್ಯಾಪ್ ಫಂಡಿಂಗ್ ಕೊಡೋದೇ ಇಲ್ವಾ ಇದ್ರ ಪ್ರೈಸ್ ಹೈ ಇರಬಹುದೇನೋ ಗೊತ್ತಿಲ್ಲ ಬಟ್ ಯಾವ ಪ್ರಾಜೆಕ್ಟ್ ಕೊಡ್ತಾರೆ ವೈಯಬಿಲಿಟಿ ಗ್ಯಾಪ್ ಒಂದ್ ನಿಮಿಷ ಯಾವ ತರ ಪ್ರಾಜೆಕ್ಟ್ ವೈಯಬಿಲಿಟಿ ಗ್ಯಾಪ್ ಫಂಡಿಂಗ್ ಕೊಡ್ತಾರೆ ಎಲ್ಲ ಎಷ್ಟೊಂದು ಪ್ರಾಜೆಕ್ಟ್ ಅಲ್ಲಿ ಕೊಡ್ತಾರೆ ಈಗ ಉದಾಹರಣೆಗೆ ಕೇಂದ್ರ ಸರ್ಕಾರದ ಒಂದು ಪ್ರಾಜೆಕ್ಟ್ ಇದೆ ಪ್ರತಿ ಜಿಲ್ಲೆಯಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಬರಬೇಕು ಅಂತ ಒಂದ್ ಆಸ್ಪತ್ರೆ ಬರಬೇಕು ಅಂತ ಅದಕ್ಕೆ ಎಷ್ಟೋ ಜನಕ್ಕೆ ಬಂದು ಹೇಳ್ತಾರೆ ನೋಡ್ರಪ್ಪ ನಿಮ್ಗೆ ಯಾವ್ದಾರ ಒಂದು ಮೆಡಿಕಲ್ ಕಾಲೇಜು ಆಸ್ಪತ್ರೆ ಮಾಡಕ್ಕಾಯಿತು ಅಂದ್ರೆ ಮಾಡಿ ಸಾರ್ವಜನಿಕರಿಗೆ ಬಡವರಿಗೆ ಅದರಿಂದ ಸಹಾಯ ಆಗುತ್ತೆ ಅದಕ್ಕೆ ಒಂದ್ ಸಾವಿರ ಕೋಟಿ ಬಜೆಟ್ ಅನ್ನೋದಾದ್ರೆ ನೀವು ಏಳ್ನೂರು ಕೋಟಿ ಹಾಕಿದ್ರೆ ಇನ್ನು ಮುನ್ನೂರು ಕೋಟಿ ರೂಪಾಯಿ ನಾವು ಕೊಡ್ತೀವಿ ಅಂತ ಇದು ವಯಬಿಲಿಟಿ ಗ್ಯಾಪ್ ಫಂಡಿಂಗು ಯಾವ ಉದ್ದೇಶಕ್ಕೆ ಸಾರ್ವಜನಿಕರಿಗೆ ಎಲ್ರಿಗೂ ಉಪಯೋಗ ಅಂತ ಆಗುವಂತ ಒಂದು ಇದಕ್ಕೆ ನಾವು ಸಬ್ಸಿಡಿ ಕೊಡಬೇಕಾಗಿರೋದು ಯಾರಿಗೆ ಮೇಡಮ್ ವಯಬಿಲಿಟಿ ಗ್ಯಾಪ್ ಫಂಡಿಂಗ್ ಅಂದ್ರೆ ಏನು ಇಟ್ ಇಸ್ ಸಬ್ಸಿಡಿ ಸಬ್ಸಿಡಿ ಕೊಡಬೇಕಾಗಿರೋದು ನಾವು ಶ್ರೀಮಂತನ್ಗೋ ಬಡವನ್ಗೋ ಇದೊಂದು ಬೇಸಿಕ್ ಕಾನ್ಸೆಪ್ಟ್ ಅಲ್ವಾ ಇದು